ಸರ್, ನೀವಾಗಲೇ ಒಂದು ಪಾಯಿಂಟ್ ಹೇಳಿದ್ದು ಪ್ರೀ ಪ್ಲ್ಯಾನ್, ಇದೊಂದು ದೊಡ್ಡ ಪ್ರೊಪ್ಯಾಗಂಡ ಮಾಡ್ತಿದ್ದಾರೆ, ರೈಟ್? ಹಂಗಾಗಿದ್ದರೆ ಮುಂದೊಂದು ದಿವಸ ಅಧ್ಯಯನ ಮಾಡೋರು ಇರ್ತಾರೆ, ನಮ್ಮಲ್ಲಿ ಗೂಬೆ ಕೂರಿಸೋರು ಇರ್ತಾರೆ, ಅಥವಾ ನಮ್ಮನ್ನು ಟಾರ್ಗೆಟ್ ಮಾಡ್ತಾರೆ, ನಮ್ಮ ಸತ್ಯ ಹೊರಗೆ ಬರುತ್ತೆ ಅನ್ನೋ ಅರಿವಿರೋದಿಲ್ವ ಹಾಗಾದರೆ?
ಅರಿವಿದೆ, ಆದರೆ ಅವರು ಈಗ ಪೂರ್ತಿ ಪ್ರಪಂಚದ ಒಂದು ಫೈನಾನ್ಸ್ ಸಿಸ್ಟಮ್ನ ಕಂಟ್ರೋಲ್ ಮಾಡ್ತಿದ್ದಾರೆ. ಈ ಡಾಲರ್ ಸುಪ್ರೀಮಸಿ ಏನಿದೆ ಅದನ್ನು ಕಂಟ್ರೋಲ್ ಮಾಡಿಕೊಂಡು ಈಗ ಡಿಮಾನಿಟೈಸೇಷನಲ್ಲಿ ಪ್ರಿಂಟ್ ಮಾಡಿ ಎಷ್ಟು ನೋಟ್ ಹೋಗಿದೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಸೊ ಈ ದುಡ್ಡಿನ ಕಂಟ್ರೋಲಿಂದ ಅವ್ರು ಆಟ ಆಡ್ತಿದ್ದಾರೆ. ಆಮೇಲೆ ಇನ್ನೊಂದು ಕಂಟ್ರೋಲ್ ಏನಂದರೆ, ಇವರು ಬಿಲ್ ಗೇಟ್ಸ್ ಅವನ ಜೊತೆ ಜಾರ್ಜ್ ಎಪ್ಸ್ಟೀನ್ ಅಂತ ಇದ್ದ, ಅವನು ಇಲ್ಲಿ ನಮ್ಮಲ್ಲಿ ಜಾರಕಿಹೊಳಿ ಅವರು ಇವ್ರು CD ಆದಂಗೆ ಅಲ್ಲಿ Joe Biden American president, France president, ಏನೋ prime minister, Justin Trudeau Canada president, ಆಮೇಲೆ ಮ್ಯಾಕ್ರಾನು, ಅವ್ರದ್ದೆಲ್ಲ ಚಿಕ್ಕ ಮಕ್ಕಳ ಜೊತೆ ಸೆಕ್ಸ್ ಮಾಡೋ ವಿಡಿಯೋ ಮಾಡಿಸ್ಕೊಂಡು ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಈ ಥರ ಒಂದು ವ್ಯವಸ್ಥೆನ ಶುರು ಮಾಡಿರೋದವರು.
ಬ್ಲ್ಯಾಕ್ ಮೇಲ್.
ಸೊ ಇಂಥವ್ರ ವಿರುದ್ಧ ನಾವು ಹೋರಾಡಬೇಕು ಅಂತಂದರೆ ಒಂದು ಬಾರ್ಟರ್ ಸಿಸ್ಟಮ್ಗೆ ಹೋಗಬೇಕು. ನಾವು ನಮ್ಮ ಸೇವೆಗಳನ್ನ ಕೊಟ್ಟುಕೊಂಡು ಮಾಡಿಕೊಂಡು ಆ ಹಣದ ವ್ಯವಸ್ಥೆಯಿಂದನೇ ಹೊರಗೆ ಬರ್ಬೋದು. ಅಂದರೆ ಏನೋ ಪೂರ್ತಿ ಜಗತ್ತಲ್ಲಿ ಒಂದು ಸತ್ಯವಂತರಿಗೆ ನ್ಯಾಯವಂತರಿಗೆ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಸರ್ ಹೇಳಿದ್ರು, ಈಗ ಪಂಚಕರ್ಮ ಆ ಚಿಕಿತ್ಸೆಗಳು ತುಂಬ ಕಾಸ್ಟ್ಲಿ ಆಗೋಗಿದೆ ಈಗ. ಇನ್ನು ಅದೇ ಅಲೋಪತಿಕ್ ಮಾಫಿಯಾ ಏನು ನಡೀತಾ ಇದೆ, ಅವ್ರು ಆ್ಯಂಟಿಬಾಡೀಸ್ ಕೊಡ್ತೀವಿ ಅಂತ ಕಾಸ್ಟ್ಲಿ 5 ಲಕ್ಷ 1 ಲಕ್ಷ ಆ ಥರನೂ ಮಾಡ್ತಾ ಇದ್ದಾರೆ. ಅಂದರೆ ಈಗ ಕಾಯಿಲೆನೂ ಬರ್ಸೋದವ್ರೆ, ಟ್ರೀಟ್ಮೆಂಟು ಕೊಡ್ತೀವಿ ಅಂತ ಹೇಳೋದವ್ರೆ.
ಹೌದೌದು. ಹೌದು.
ಅದಕ್ಕಿಂತ ಮೇಯ್ನ್ ಇಂಪಾರ್ಟೆಂಟ್ ನಾನು ಹೇಳ್ತೀನಿ, ಏನೋ ದುಡ್ಡಿಲ್ದಲೇ ಇರೋ ಟ್ರೀಟ್ಮೆಂಟು ಲಂಘನಂ ಪರಮೌಷಧಂ. ಉಪವಾಸ ಮಾಡಿ, ಅದರಲ್ಲೂ ಬಿಳಿ ಅಕ್ಕಿ ಗೋಧಿ ತಿನ್ನಲೇಬೇಡಿ. ಸಾಧ್ಯವಾದರೆ ಒಂದೊತ್ತು ರಾಗಿ ಜೋಳ ಕೆಂಪಕ್ಕಿ ಆ ಥರ ತಿನ್ನಿ. ಒಪ್ಪತ್ತುಂಡವ ಯೋಗಿ, ಎರಡೊತ್ತುಂಡವ ಭೋಗಿ, ಮೂರೊತ್ತುಂಡವ ರೋಗಿ, ನಾಲ್ಕೊತ್ತುಂಡವ ಹೊತ್ಕೊಂಡೋಗಿ. ಸೊ ಆ ರೀತಿ ಒಂದು ನಮ್ಮ ಮಿತ ಆಹಾರದಲ್ಲಿ ನಾವೇ ಒಂದು ಉಪಚಾರ ಕಂಡ್ಕೋಬೋದು. ಆ ರೀತಿ ಮಾಡಿದಾಗ ನಮ್ಮ ಆರೋಗ್ಯ ಕಾಸಿಲ್ದಲೇ ಸರಿ ಹೋಗುತ್ತೆ ಅಂತ ಹೇಳ್ತೀನಿ. ಆಮೇಲೆ ಯಾರ್ಯಾರು ತೊಂದರೆಗೆ ಒಳಗಾಗಿದ್ದಾರೆ, ಇಂಜೆಕ್ಷನ್ ತೊಗೊಂಡ್ಮೇಲೆ ಏನೇನು ತೊಂದರೆ ಆಗಿದೆ, ಅವರು ಒಂದು AEFI form ಅಂತ ಫಿಲಪ್ ಮಾಡಿಸ್ಕೊಳ್ಳಿ. ಅಡ್ವರ್ಸ್ ಇವೆಂಟ್ ಫಾಲೋಯಿಂಗ್ ಇಮ್ಯುನೈಸೇಷನ್ ಅಂತ, ಅಂದರೆ ಚುಚ್ಚುಮದ್ದಿನಿಂದ ಏನೇ ತೊಂದರೆ ಆಗಿದೆ ಅಂತ ಆ ಫಾರ್ಮ್ನ BBMP ಕಚೇರಿ ಡಾಕ್ಟರ್ಗೆ ಕೊಡಿ. ಅದು ಅವರು ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲ, ಆದರೆ ಹೋರಾಟ ನಡೀತಾ ಇದೆ. ಈವನ್ ಸುಪ್ರೀಂ ಕೋರ್ಟಲ್ಲೂ ನಾವು ಕೆಲವೊಂದು ಸಂಸ್ಥೆಗಳು, ಆರ್ಗನೈಸೇಷನ್ಸ್ ಅವರು ಹೋರಾಟ ಮಾಡ್ತಾ ಇದ್ದೀವಿ, ಈ ಥರ ತೊಂದರೆ ಆದವ್ರಿಗೆ ಕಾಂಪನ್ಸೇಷನ್ ಕೊಡಬೇಕು ಅಂತ. ಕೆನಡಾದಲ್ಲಿ $17.2 ಮಿಲಿಯನ್ ಕಾಂಪನ್ಸೇಷನ್ ಕೊಟ್ಟಿದ್ದಾರೆ, ಸಿಂಗಪೂರಲ್ಲಿ ಕೊಡ್ತಾ ಇದ್ದಾರೆ, ಜಪಾನಲ್ಲಿ ಕೊಡ್ತಾ ಇದ್ದಾರೆ, ಭಾರತದಲ್ಲಿ ಕೊಡೋದಕ್ಕೆ ಏನು ದಾಡಿಯಾಗಿದೆ. ಇವರು ಏನೋ ಅಡಾರ್ ಪೂನಾವಾಲ ಎಲೆಕ್ಟೋರಲ್ ಬಾಂಡ್ಸಲ್ಲಿ BJP ಪಾರ್ಟಿಗೆ ದುಡ್ಡು ಕೊಟ್ಟಿದ್ದಾನೆ, ಲಂಚ ಕೊಟ್ಟಿದ್ದಾನೆ. ಅವನು ದೇಶ ಬಿಟ್ಟು UK citizen ಆಗೋ ಓಡೋಗಿದ್ದಾನೆ. ಅಲ್ಲಿ UK citizen ಆಗೋದಕ್ಕೆ ಕೋಟಿ ರೂಪಾಯಿ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅವನು. ಸೊ ಆ ದುಡ್ಡು ಅವನನ್ನು ವಾಪಸ್ ಭಾರತಕ್ಕೆ ಕರೆಸಿ ಅವನ ದುಡ್ಡೆಲ್ಲ ತಗೊಂಡು ಎಲ್ಲ ಎಲ್ಲ ತೊಂದರೆ ಆಗಿರೋರಿಗೆ ಪರಿಹಾರ ಕೊಡಿಸ್ಬೇಕು, ಹಂಚಿಸ್ಬೇಕು.
ಪರಿಹಾರ.
ಆಮೇಲೆ ಅದು ಅವನಿಗೆ ಯಾರು ಸಪೋರ್ಟ್ ಮಾಡಿದ್ರು ಅವರೆಲ್ಲರದೂ ಇನ್ವೆಸ್ಟಿಗೇಷನ್ ಆಗಬೇಕು. ನಾ ಹೇಳ್ತೀನಿ, ನೀವೆಲ್ಲ ಗೊತ್ತಿದ್ದೋ ಗೊತ್ತಿಲ್ಲದೋ ತಪ್ಪು ಮಾಡಿದ್ದೀರಾ, ನೀವಾಗೇ ಪರಿಹಾರ ಕೊಡಿ, ಬೇರೆಯವ್ರಿಗೆ. ಇಲ್ಲ ಅಂದರೆ ನಿಮಗೆ ಕಾಯಿಲೆಗಳು ಕರ್ಮವಾಗಿ ಕಾಡುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ನಾನು ಬ್ರೈನ್ ಕ್ಯಾನ್ಸರ್ಗೆ ಕೊನೆಗೆ ಹುಡ್ಕೊಂಡಿದ್ದೆ, ನಮ್ಮಲ್ಲಿರೋ ಸುಳ್ಳು ಆಲೋಚನೆ, ಮಾತು ಮತ್ತು ನಡೆ, ಆ ಕರ್ಮವೇ ನಮ್ಮ ಕಾಯಿಲೆ ಅಂತ. ಸೊ ಇವ್ರಿಗೆ ಗೊತ್ತಿದೆ ತಮ್ಮ ತಪ್ಪು ಮಾಡಿದ್ದೀವಿ ಅಂತ, ತಪ್ಪು ಒಪ್ಕೊಳ್ಳಿ, ನೀವು ಬದಲಾಗಿ, ನೀವು ಕರ್ಮಗಳು ಕಾಡೋದಲ್ಲೇ.
ಅಲ್ಲ ಸರ್, ನೀವೀಗೆಲ್ಲೋ ಕರ್ನಾಟಕದ ಇಲ್ಲೆಲ್ಲೋ ಬೆಂಗಳೂರಲ್ಲಿರೋ ವ್ಯಕ್ತಿಗೆ ಇಷ್ಟು ದೊಡ್ಡ ವಿಚಾರ ಗೊತ್ತಾಗ್ತಿದೆ, ಇದೊಂದು ಷಡ್ಯಂತ್ರ ಅಂತ ಗೊತ್ತಾಗ್ತಿದೆ. ದೇಶದ ಪ್ರಧಾನಿ ಗೊತ್ತಾಗ್ಲಿಲ್ವಾ? ರಾಷ್ಟ್ರಪತಿ ಗೊತ್ತುಗಳಲ್ಲ?
ಗೊತ್ತಿದೆ, ಅವರನ್ನ ಕರ್ಕೊಂಡೋಗಿ ಅವ್ರ ಡಾವೋಸಲ್ಲಿ ಏನೇನು ಅವ್ರಿಗೆ ಏನೇನು ಸೇವೆಗಳು ಬೇಕೋ ಎಲ್ಲ ಮಾಡಿಬಿಟ್ಟು ಕೊಟ್ಟಿರ್ತಾರೆ. ಆ ವರ್ಲ್ಡ್ ಎಕನಾಮಿಕ್ ಫೋರಮ್ ಡಾವೋಸ್ ಮೀಟಿಂಗಲ್ಲಿ ನಡೆಯೋದೇ ಇದು, ಏನೋ ಗುಂಡು ತುಂಡು ತೊಡೆ ಅನ್ನೋ ಥರ ಕೆಲಸಗಳು ನಡೆಯುತ್ತೆ. ಸೊ ಈ ಥರ ಷಡ್ಯಂತ್ರಗಳು ಮಾಡಿಸ್ಕೊಂಡು ಇಷ್ಟೆಲ್ಲ ಅಂದರೆ ಒಂದು ಗೋಧ್ರಾ ಕಾಂಡ ಅಲ್ಲಿ CAA training ಮಾಡಿದಾರಂತೆ ಮೋದಿ ಅವ್ರಿಗೆ. ಸೊ ಈ ಪೂರ್ತಿ ಪ್ರಪಂಚನ ಈ ಝಯೋನಿಸ್ಟ್ ಯುರೋಪಿಯನ್ ಮಾಫಿಯಾ ಕಂಟ್ರೋಲ್ ಮಾಡ್ತಾ ಇದೆ ಅಂದರೆ ಎಷ್ಟೋ ದೇಶದ ಪ್ರಧಾನಿಗಳು, ಈಗ ಬ್ರೆಜಿಲ್ ಅವರು ಕೋವಿಡ್ ಇಂಜೆಕ್ಷನ್ಸ್ ವಿರೋಧ ಮಾಡಿದ್ರು, ಆ ಪ್ರೈಮ್ ಮಿನಿಸ್ಟರ್ನೇ ಕಿತ್ತಾಕಿದ್ರು ಇವರು, ಅಲ್ಲೇ ವಿದ್ರೋಹ ಮಾಡೋಂಗೆ ಮಾಡಿದ್ರು. ಈ ರೀತಿ ಎಷ್ಟೋ ದೇಶದ ಪ್ರಧಾನಮಂತ್ರಿಗಳನ್ನು ಅವ್ರು ಬದಲಾಯಿಸಿದ್ದಾರೆ, ಪ್ರೆಸಿಡೆಂಟ್ಗಳನ್ನು ಬದಲಾಯಿಸಿದ್ದಾರೆ. ಸೊ ಇಂಥ ದೊಡ್ಡ ಮಾಫಿಯಾ ವಿರುದ್ಧ ನಾವು ಹೋರಾಡಬೇಕು ಅಂದರೆ, ಈಗ ಇಂಗ್ಲೆಂಡಲ್ಲಿ ಅಟ್ಲೀಸ್ಟು ಕೆಲವೊಬ್ಬರು ಏನೋ ಪಾರ್ಲಿಮೆಂಟ್ ಮೆಂಬರ್ಸು ಇದ್ರ ವಿರುದ್ಧ ಮಾತಾಡಿದ್ರು, ನಮ್ಮಲ್ಲಿ ಯಾರೂ ಮಾತಾಡಿಲ್ಲ. ನಾನು ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ, ನೀವು ನಿಲ್ಲಿಸಿ, ಕಂಪಲ್ಸರಿ ಮಾಡಬೇಡಿ, ಇದು ತೊಂದರೆ ಆಗ್ತಿದೆ ಅಂತ ಯಾರೂ ಕೇಳಿಲ್ಲ. ಅದಕ್ಕೆ ನಾನು ಈಗ ಕೊನೆಗೆ ಈಗ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದೀನಿ ಬೆಂಗಳೂರು ಕ್ಷೇತ್ರದಿಂದ. ಕೋವಿಡಲ್ಲಿ ಇಂಜೆಕ್ಷನ್ ತೊಗೊಂಡವ್ರಿಗೆ ಪರಿಹಾರ ಬೇಕು ಅಂದರೆ ನನಗೆ ಓಟ್ ಹಾಕಿ ಅಂತ ನಾನು ಕೇಳ್ತೀನಿ. ಯಾಕಂದರೆ ಇಂಥ ಒಂದು ಏನು ಯಾವ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅಕ್ರಮಗಳು ನಡೆದಿದೆ. ಆದರೆ ಒಂದು ಖುಷಿ ವಿಷಯ ಅಂತಂದರೆ ಎಷ್ಟೋ ಮಸೀದಿಗಳಲ್ಲಿ ಆ ಮೌಲಾನಾಗಳು ತಗೋಬೇಡಿ ಅಂತ ಹೇಳಿದ್ದಾರೆ, ಅದಕ್ಕೆ ಮುಸ್ಲಿಮ್ಸ್ ತೊಗೊಂಡಿಲ್ಲ. ಇನ್ನು ಆಫ್ರಿಕನ್ ದೇಶಗಳಲ್ಲಿ ಅವರ ಒಬ್ಬ ಇಥಿಯೋಪಿಯಾ ಪ್ರೆಸಿಡೆಂಟು RT-PCR ಟೆಸ್ಟಲ್ಲಿ ಟೊಮೆಟೊನೂ ಟೆಸ್ಟ್ ಮಾಡಿದ್ರು, ಆಮೇಲೆ ಚೇರು ಟೆಸ್ಟ್ ಮಾಡಿದ್ರು, ಅದು ಪಾಸಿಟಿವ್ ಬಂತು. ಅದಕ್ಕೆ ಅವರು ಇದು ಟೆಸ್ಟಲ್ಲೇ ಏನೋ ಪ್ರಾಬ್ಲಮ್ ಇದೆ ಅಂತ ಅವರು ನಿಲ್ಲಿಸಿದ್ರು. ಸೊ ಆ ರೀತಿ ಮಾಡಿದಾಗ ನಾವು ಒಂದು ಜಾಗತಿಕವಾಗಿ ರಾಜಕೀಯವಾಗಿ ಎಚ್ಚೆತ್ಕೋಬೇಕಾಗಿದೆ.
ಸೂಪರ್ ಸೂಪರ್.
ಯಾಕಂದರೆ ಹೆಲ್ತಲ್ಲೂ ರಾಜಕೀಯ ಹೆಂಗೆ ಏನೋ ಅದರ ವಿಷ ಬೀಜ ಬಿತ್ತಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಇನ್ನೊಂದು, ಪ್ರಕೃತಿ ಜೊತೆ ಜೀವನ ಮಾಡಬೇಕು, ಏನೋ ಮರ ಗಿಡಗಳ ಜೊತೆ, ಪ್ರಾಣಿ ಪಕ್ಷಿಗಳ ಜೊತೆ.
ಹೌದು,
ಈಗ ಜಾಸ್ತಿ ಕಾಯಿಲೆ ಬಂದು ಸತ್ತಿರೋರೆಲ್ಲ ಕಾಂಕ್ರೀಟ್ ಗೂಡುಗಳಲ್ಲಿ ಸಿಟಿಲಿರೋರು ಮಾತ್ರ. ಹಳ್ಳಿಗಳಲ್ಲಿ ಬಾವುಲಿಗಳ ಜೊತೆ ಜೀವನ ಮಾಡ್ಕೊಂಡು, ಯಾಕಂದರೆ ಇದು ಬಾವುಲಿ ವೈರಸ್ನ ತೊಗೊಂಡು ಮಾಡಿರೋದು ಅಂತ ಹೇಳ್ತಾರೆ, ಅವ್ರ ಜೊತೆ ಜೀವನ ಮಾಡ್ಕೊಂಡಿದ್ದವ್ರಿಗೆ ಜಾಸ್ತಿ ಎಫೆಕ್ಟ್ ಆಗಿಲ್ಲ. ಸೊ ಆ ರೀತಿಯಾಗಿ ಮರಗಿಡಗಳ ಜೊತೆ, ಪ್ರಾಣಿ ಪಕ್ಷಿಗಳ ಜೊತೆ ಒಂದು ಸಹಬಾಳ್ವೆ, ಪ್ರೀತಿ, ಏನೋ ಆ ಒಂದು ಸತ್ಯವಾದ ಜೀವನ ನಡೆಸಿದಾಗ ನಮಗೆ ಕಾಯಿಲೆಗಳು ಕಡಿಮೆ. ಆವಾಗ ನಮಗೆ ಸತ್ಯ ಅರ್ಥ ಆಗುತ್ತೆ. ನಾವು ಸತ್ಯವಂತರ ಇಲ್ಲ ನಮಗೆ ಸತ್ಯ ಗೊತ್ತಾಗಲ್ಲ.
ಖಂಡಿತ ಸರ್, ಖಂಡಿತ. ಹಾಂ,
ಆವಾಗ ಈ ಥರ ಸುಳ್ಳುಗಳು ಸುದ್ದಿಗಳಿಗೆ ನಾವು ಮಾರು ಹೋಗಿ ಇಂಜೆಕ್ಷನ್ನು ತೊಗೋತೀವಿ. ಆಮೇಲೆ ನೆಕ್ಸ್ಟು ಇವರು ಏನೋ ಈ ಕಾರ್ನ್ ಇದೆಯಲ್ಲ, ಅಂದರೆ ಜೋಳ, ಅದರೊಳಗೂ mRNA introduce ಮಾಡೋ ಪ್ಲಾನ್ ಇದೆ ಅಂತೆ.
ಜೋಳ, ಹೌದು.
ಅದಕ್ಕೆ ಈ ಕುಲ ಅದೇನೋ ಜೆನೆಟಿಕ್ GMO foods ಇರುತ್ತಲ್ಲ, ಕುಲಾಂತ್ರಿ ಈ ಇವನ್ನೆಲ್ಲ ತಿನ್ನಬಾರ್ದು ನಾವು.
ಹ್ಞೂ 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 ಬೆಳೆ, ಹೌದದು.
ನಾವು ಆದಷ್ಟು ಸಹಜ ಕೃಷಿ, ಸಾವಯವ ಕೃಷಿ ಅಥವಾ ಕಾಡು ಕೃಷಿ ಬೆಸ್ಟ್.
ಹಾಂ ಹಾಂ ಹಾಂ, ಸಾವಯವ.
ಅಂದರೆ ಕಾಡಲ್ಲಿ ಹೋಗಿ ಒಂದು ಹಣ್ಣು ಹಂಪಲು ಕಿತ್ಕೊಂಡು ತಿಂದರೆ, ಎಲೆ ಕಿತ್ಕೊಂಡು ತಿಂದರೆ, ನಾ ಹೇಳ್ತಾ ಇಲ್ಲ, ನಾ ಹೇಳ್ತೀನಿ, ಒಳ್ಳೆ ಆರೋಗ್ಯಕ್ಕೆ ಮೇಕೆ ಥರ ಸೊಪ್ಪು ತಿನ್ನಿ.
ಅಲ್ಲ, ಅಲ್ಲಿ ಏನೇನು ಮಾಡ್ತಾರೆ ಸರ್? ಹೌದು.
ಕೊತ್ತಂಬರಿ, ಪುದೀನ, ಕರಿಬೇವು, ತುಳಸಿ, ದವನ, ಪತ್ರೆ, ಮಾವಿನ ಚಿಗುರು, ಬೇವಿನ ಚಿಗುರು, ಗುಲಾಬಿ, ತುಂಬೆ, ದಾಸವಾಳ ಹೂವು, ಎಲೆ ಎಲ್ಲ ತಿನ್ನಬೇಕು. ಇಲ್ಲ ಕೋತಿ ಥರ ಹಣ್ಣು ತಿನ್ನಬೇಕು. ಏನು ಗಣಕೆ ಹಣ್ಣು, ಗಸಗಸೆ ಹಣ್ಣು, ಕಾರೆ ಹಣ್ಣು, ಬೋರೆ ಹಣ್ಣು, ಎಲ್ಚಿ ಹಣ್ಣು, ಹತ್ತಿ ಹಣ್ಣು, ಹಲ್ದಣ್ಣು ಅಂತವು. ಆವಾಗ ನಾವು ಆರೋಗ್ಯವಾಗಿರ್ತೀವಿ.
Super sir.
ಮಾರ್ಕೆಟಲ್ಲಿ ಸಿಗೋವೆಲ್ಲ ಸುಮ್ಮನೆ ಯೂರಿಯಾ, DAP ಹಾಕಿ, ಹಾರ್ಮೋನ್ ಹಾಕಿ, ತೂಕದ ಲೆಕ್ಕಕ್ಕೆ ದಪ್ಪಗೆ ಸ್ವೀಟಾಗಿ ಬರೋ ಥರ ಮಾಡಿರ್ತಾರೆ.
ಹೌದು.
ಅದನ್ನು ಅಂದರೆ ನಮ್ಮ ವಿಚಾರ ಸತ್ಯವಾಗಬೇಕು, ಆಹಾರ ಸತ್ಯವಾಗಬೇಕು.
Super sir, super.
ಆವಾಗ ನಾವು ಆರೋಗ್ಯವಾಗಿರ್ತೀವಿ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.